ಸಿಗರೇಟ್ಗಳಲ್ಲಿ ತಂಬಾಕನ್ನ ಬಳಸಲಾಗುತ್ತೆ. ಆದ್ರೆ ಈ ಸಿಗರೇಟ್ಗಳು ಅತಿ ಹೆಚ್ಚಾಗಿ ಆರೋಗ್ಯಕ್ಕೆ ಹಾನಿಕರವಾಗಿರುತ್ತೆ. ಈಗ 3 ಕೋಟಿಗೂ ಅಧಿಕ ಮೌಲ್ಯದ ನಿಷೇಧಿತ ಈ ಸಿಗರೇಟ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಅತಿಯಾದಂತಹ ಶಾಖ, ಇದರಿಂದ ಹೊರಹೊಮ್ಮುವಂತಹ ಅತಿಯಾದಂತಹ ಶಾಖ ಶ್ವಾಸಕೋಶದ ತೊಂದರೆಗೂ ಕೂಡ ಹಾಗೆ ನರಸಂಬಂಧಿ ದೌರ್ಬಲ್ಯಕ್ಕೂ ಕೂಡ ಕಾರಣವಾಗಿರುತ್ತೆ. ಇಂತಹ ಸಿಗರೇಟ್ಗಳನ್ನ ಬಳಸಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಇದನ್ನ ಬ್ಯಾನ್ ಕೂಡ ಮಾಡಲಾಗಿತ್ತು. ಆದ್ರೆ ಇಂತಹ ಸಿಗರೇಟ್ಗಳನ್ನ ಕದ್ದು ಮುಚ್ಚಿ ಕೆಲವೊಂದಿಷ್ಟು ಕಡೆ ವ್ಯಾಪಾರ ಮಾಡಲಾಗ್ತಾ ಇದೆ. ಈಗ ಆ ಅಕ್ರಮದ ಆಟೋಟಕ್ಕೆ ಬ್ರೇಕ್ ಹಾಕಲಾಗ್ತಾ ಇದೆ. ಒಂದು ಕಡೆ ಕೇರಳ ಮೂಲದ ವ್ಯಕ್ತಿಯನ್ನ ವಶ ಪಡೆಯಲಾಗಿದೆ. ಸಾಕಷ್ಟು ಮಾಹಿತಿಯನ್ನು ಕೂಡ ಪಡೆದುಕೊಳ್ಳಲಾಗ್ತಾ ಇದೆ. ಈ ಸಿಗರೆಟ್ ಅನ್ನ ಬಳಸುವ ಮುನ್ನ ಯುವಜನತೆ ಎಚ್ಚರಿಕೆಯಿಂದ ಕೂಡ ಇರಬೇಕಾಗುತ್ತೆ. ಸಾಕಷ್ಟು ತೊಂದರೆ ಇದೆ ಇದರಿಂದ. ಆ ಹಿನ್ನೆಲೆಯಲ್ಲೇ ಇದನ್ನ ನಿಷೇಧಿಸಲಾಗಿತ್ತು. ಬ್ಲೂ ಡಾಟ್ ಮುಖಾಂತರ ಕೊರಿಯರ್ ಅನ್ನ ತರಿಸ್ಕೊಳ್ತಾ ಇದ್ದ ಈ ಶೋ. ದುಬೈಯಿಂದ ಡೆಲ್ಲಿ, ಡೆಲ್ಲಿಯಿಂದ ಬೆಂಗಳೂರಿಗೆ ಈ ಸಿಗರೆಟ್ ಬರ್ತಾ ಇತ್ತು. ಮಾರಾಟಕ್ಕೆ ಒಟ್ಟು 6,000 ಸಿಗರೆಟ್ಗಳನ್ನು ತರಿಸ್ಕೊಳ್ತಾ ಇದ್ದ ಈ ಆರೋಪಿ. ಸದ್ಗುಂಟೆಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಿಟಿಎಂನಲ್ಲಿ ಮನೆಯನ್ನು ಕೂಡ ಮಾಡಿಕೊಂಡಿದ್ದ ಶೋಯೆಬ್. ಡೊನ್ಜೋ ಮುಖಾಂತರವಾಗಿ ಗಿರಾಕಿಗಳಿಗೆ ಡೆಲಿವರಿ ಕೂಡ ಮಾಡ್ತಾ ಇದ್ದ. ಸದ್ಯ ಎಸ್ಜಿ ಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ. ಮೆದುಳಿನ ಡೋಪಮಿನ್ ಎಂಬ ವಿಚಾರಕ್ಕೂ ಕೂಡ ಬಹಳ ಹಾನಿಯಾಗುತ್ತೆ ಇದು. ಆ ಹಿನ್ನೆಲೆಯಲ್ಲಿ ಯುವ ಜನತೆ ಅತಿ ಹೆಚ್ಚಾಗಿ ಇದಕ್ಕೆ ಅಡಿಕ್ಟ್ ಕೂಡ ಆಗ್ತಾ ಇದ್ರು. ಇದನ್ನ ನಿಷೇಧಿಸಲಾಗಿತ್ತು. ಆದ್ರೆ ಕೆಲವೊಂದು ಕಡೆ ಮತ್ತೆ ಕೆಲವೊಂದಿಷ್ಟು ಕಡೆ ಅಕ್ರಮವಾಗಿ ಈ ಸಿಗರೆಟ್ಗಳನ್ನ ಮಾರಾಟ ಮಾಡಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಪ್ರಮುಖವಾಗಿ ಮತ್ತೆ ಸಂಪರ್ಕಿಸೋಣ, ಕರೆ ಕಟ್ಟಾಗಿದೆ. ಈ ಸಿಗರೆಟ್ಗಳನ್ನ ಬಳಸುವ ಮುನ್ನ, ಯಾಕಂದ್ರೆ ರಾಜ್ಯದಲ್ಲೂ ಕೂಡ ಇದನ್ನ ನಿಷೇಧಿಸಲಾಗಿದೆ, ಯಾವುದೇ ಕಾರಣಕ್ಕೂ ಕೂಡ ಬಳಸಬಾರದು ಅಂತ, ಯುವಜನತೆಯ ಮೇಲೆ ನೇರ ಪರಿಣಾಮ ಬೀರುತ್ತೆ ಅಂತ. ಯುವಜನತೆ ಕೂಡ ಅತಿ ಬೇಗನೆ ಈ ರೀತಿ ಸಿಗರೆಟ್ಗಳಿಗೆ ಅಡಿಕ್ಟ್ ಆಗ್ಬಿಡ್ತಾರೆ. ಬ್ಲೂ ಡಾಟ್ ಮುಖಾಂತರವಾಗಿ ಕೊರಿಯರ್ ಅನ್ನ ತರಿಸ್ಕೊಳ್ತಾ ಇದ್ದ ಈ ಶೋಯಬ್ ಎನ್ನುವಂತ ಈತನನ್ನ ಅರೆಸ್ಟ್ ಮಾಡಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಸದ್ಯಕ್ಕೆ ದುಬೈಯಿಂದ ಈ ಸಿಗರೆಟ್ ಅನ್ನ ತರಿಸ್ಕೊಂಡು ಡೆಲ್ಲಿಯಿಂದ ತದನಂತರ ಅದು ಬೆಂಗಳೂರಿಗೆ ಒಟ್ಟು 6,000 ಈ ಸಿಗರೆಟ್ ಅನ್ನ ತರಿಸ್ಕೊಂಡಿದ್ದ ಮಾರಾಟ ಮಾಡೋದಕ್ಕೆ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಪ್ರಮುಖವಾಗಿ ಈ ಸಿಗರೆಟ್ ಅನ್ನುವಂಥದ್ದು ಎಷ್ಟು ಮಾರಕ ಅನ್ನೋದು ಕೂಡ ಗೊತ್ತು, ಇದನ್ನ ನಿಷೇಧಿಸಲಾಗಿತ್ತು. ಇದನ್ನ ಯಾವ ಯುವಜನತೆಯು ಕೂಡ ಬಳಸಬೇಡಿ, ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುತ್ತೆ ಅಂತ. ಆದ್ರೆ ಈ ರೀತಿಯ ಅಕ್ರಮ ಮಾರಾಟದಿಂದ ಮತ್ತಷ್ಟು ಒಂದ್ ರೀತಿ ಆತಂಕ ಶುರುವಾಗಿದೆ.
ಎಸ್ ರೂಪ, ಏನಂತ ಹೇಳಿದ್ರೆ ಈ ನಿಷೇಧಿತ ಇ-ಸಿಗರೇಟ್ ಅನ್ನ ಒಂದು ತರಿಸ್ಕೊಳ್ತಾ ಇದ್ದಂತಹ ಒಂದು ಜಾಲವನ್ನ ಭೇದಿಸುವಲ್ಲಿ ಸಿಸಿಬಿ ಮಾದಕ ನಿಗ್ರಹ ದಳದ ಪೊಲೀಸರು ಕೂಡ ಯಶಸ್ವಿಯಾಗಿರುವಂತದ್ದು. ಸುದ್ದುಗುಂಟೆಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ಕೂಡ ದಾಖಲಾಗಿದೆ. ಅಂತ ಹೇಳಿದ್ರೆ ಪ್ರಮುಖ ಆರೋಪಿ ಏನಿದ್ದಾನೆ ಈತ ಶೋಯೆಬ್ ಅನ್ನುವಂತಹವನು ಕೂಡ ಒಂದು ಡಾರ್ಕ್ ಬ್ಲೂ ಡಾಟ್ ಮುಖಾಂತರವಾಗಿ ಕೊರಿಯರ್ ಅನ್ನ ತರಿಸ್ಕೊಳ್ತಾ ಇದ್ದ. ಆತ ಎಲ್ಲಿಂದ ಅಂದ್ರೆ ಮೊದಲಿಗೆ ಇಂದು ಏನು ಅರಬ್ ರಾಷ್ಟ್ರಗಳಿಂದ ಕೂಡ ಇದು ಸಪ್ಲೈ ಆಗ್ತಾ ಇತ್ತು. ಅಲ್ಲಿಂದ ಡೆಲ್ಲಿಗೆ ಬಂದು ಡೆಲ್ಲಿಯಿಂದ ಬೆಂಗಳೂರಿಗೆ ಬರ್ತಿತ್ತು. ಆನಂತರ ಒಂದು ಬ್ಲೂ ಡಾಟ್ ಬ್ಲೂ ಝೋನ್ ಅಂತ ಏನಿದೆ ಬ್ಲೂ ಡಾಟ್, ಆ ಮುಖಾಂತರವಾಗಿ ಒಂದು ಕೊರಿಯರ್ಗಳ ಮೂಲಕವಾಗಿ ಇಲ್ಲಿ ಗಿರಾಕಿಗಳಿಗೆ ಸಪ್ಲೈ ಮಾಡ್ತಾ ಇದ್ದ. ಒಂದು ಖಚಿತ ಮಾಹಿತಿಯನ್ನ ಆಧರಿಸಿದಂತಹ ಸಿಸಿಬಿ ಪೊಲೀಸರು ಕೂಡ ಈ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ 3 ಕೋಟಿಗೂ ಅಧಿಕ ಮೌಲ್ಯದಂತಹ ಈ ಸಿಗರೇಟ್ಗಳನ್ನ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿರುವಂತದ್ದು. ಕೇವಲ ಈತನ ಒಬ್ಬನೇ ಇದನ್ನ ಕೆಲಸ ಮಾಡ್ತಾ ಇದ್ದ ಅಥವಾ ಒಂದು ಇವನ ಒಂದು ನೆಟ್ವರ್ಕ್ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಒಂದು ಏನೋ ಒಂದು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಸುದ್ಗುಂಟೆಪಾಳ್ಯದಲ್ಲಿ ಈಗ ಒಂದು ಪ್ರಕರಣ ದಾಖಲಾಗಿರುವಂತದ್ದು. ಜೊತೆಗೆ ಬೇರೆ ಕಡೆ ಕೂಡ ಈತನ ವಿರುದ್ಧ ಒಂದೆರಡು ಪ್ರಕರಣ ಕೂಡ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಅವನ ಸಹಚರರು ಕೂಡ ಈ ಹಿಂದೆ ಕೂಡ ಭಾಗಿಯಾಗಿದ್ರು ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರೋದು. ಅವರನ್ನು ಕೂಡ ವಶಕ್ಕೆ ಪಡೆದಂತ ವೇಳೆಯಲ್ಲಿ ಈತನ ಒಂದು ನೆಟ್ವರ್ಕ್ ಅನ್ನ ಕೂಡ ಹೇಳಿದ್ದಾರೆ. ಈಗಾಗಲೇ ಏನು ಒಂದು ವಿಚಾರಣೆ ನಡೆಸ್ತಾ ಇರುವಂತಹ ಸಿಸಿಬಿ ಪೊಲೀಸರು ಕೂಡ ಮತ್ತಷ್ಟು ಒಂದು ಮಾಹಿತಿಗಳನ್ನ ಪಡೆದುಕೊಂಡು ಇನ್ನು ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕ್ತಾ ಇರುವಂತದ್ದು. ರೂಪ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವೆಂಕಟೇಶ್. ಪ್ರಮುಖವಾಗಿ ಇದನ್ನ ರಫ್ತು ಮಾಡ್ಕೊಳ್ಳೋಂಗಿಲ್ಲ, ಆಮದು ಕೂಡ ಮಾಡೋಂಗಿಲ್ಲ, ಮಾರಾಟ ಕೂಡ ಮಾಡೋಂಗಿಲ್ಲ. ಅಕಸ್ಮಾತ್ ಏನಾದರೂ ನಿಯಮವನ್ನ ಉಲ್ಲಂಘಿಸಿದ್ರೆ ಅವರಿಗೆ 1 ಲಕ್ಷ ದಂಡ ಹಾಗೆ 1 ವರ್ಷ ಜೈಲನ್ನು ಕೂಡ ವಿಧಿಸಲಾಗುತ್ತೆ.